ಆಗ್ತಾ ಇಲ್ಲ because ಒಂದು ಮುದ್ದು ಮುಖದ, ಯಾವಾಗ್ಲೂ ನಗ್ನಗ್ತಾ ಇರುವಂಥ, ಎಲ್ಲರನ್ನೂ ಬಹಳ ಪ್ರೀತಿಯಿಂದ ಮಾತಾಡ್ಸ್ತಾ ಇದ್ದಂಥ, ಯಾವುದೇ ರೀತಿಯಾದಂಥ ಒಂದು ಆ ಸೀನಿಯಾರಿಟಿ ಅಂತ ನಾವ್ ಏನ್ ಹೇಳ್ತೀವಲ್ಲ ಅದನ್ನ ಯಾವತ್ತೂ ನಮ್ಮ ಹತ್ರ ಆ ಯಾವುದೇ ಥರದಲ್ಲೂ ತೋರಿಸದೇ ಇರುವಂಥ, ನಮ್ಗಿಂತ ಚಿಕ್ಕವ್ರ ಥರನೇ ಅವ್ರು ಬಿಹೇವ್ ಮಾಡ್ತಾ ಇದ್ದಿದ್ದು. ತುಂಬಾ ಬೇಜಾರು ಏನಾಗತ್ತೆ, ಯಾಕಾಗತ್ತೆ ಅಂತಂದ್ರೆ ಫುಲ್ ಆಫ್ ಲೈಫ್, ಜೀವನೋತ್ಸಾಹ ಅನ್ನೋದೇನ್ ಹೇಳ್ತೀವಲ್ಲ ಆ ತರ ಫುಲ್ ಆಫ್ ಲೈಫ್ ಇದ್ದಂತ ಒಂದ್ ಜೀವ ಈ ತರ ಸಡನ್ ಆಗಿ ಆ, ಎಲ್ಲ ಕನ್ನಡಿಗರ ಮನಸ್ಸಿಗೆ ನೋವನ್ನ ಸಂಕಟವನ್ನ ಕೊಟ್ಟು ಹೋಗ್ತಾರೆ ಅಂತ ನಾವ್ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಅಂಡ್ ಲಾಸ್ಟ್ ನಾನು ಅವರು ಒಂದ್ ಶೋನಲ್ಲಿ ಭಾಗವಹಿಸಿದಾಗ್ಲೂ ಕೂಡ ತುಂಬಾನೇ ಖುಷಿಯಿಂದ ಇದ್ರು. ಬಟ್ ಅವರಿಗೆ ಅವಾಗ ಹುಷಾರಿರ್ಲಿಲ್ಲ, ಗೊತ್ತಿತ್ತು. ಆದ್ರೆ ಅದನ್ನೆಲ್ಲ ಮೀರಿ ಗೆದ್ದು ಬರುವಂತ ಛಲ ಅವರಲ್ಲೂ ಕೂಡ ಇತ್ತು. ಆದ್ರೆ ಬಹುಶಃ ಇನ್ನಷ್ಟು ಹೋರಾಟ ಮಾಡೋ ಶಕ್ತಿ ಅವರಲ್ಲಿ ಇರ್ಲಿಲ್ಲ ಅಂತ ಅನ್ಸತ್ತೆ. ಆಮೇಲೆ ಆ ನೋವನ್ನು ಕೂಡ ನೋಡುವಂಥ ಆ, ನೋಡೋದ್ ಬಹಳನೇ ಕಷ್ಟ ಅನ್ನಿಸ್ತಾ ಇತ್ತು. ಆ ಆ ನೋವಿಂದ ಮುಕ್ತಿ ಸಿಕ್ಕಿದೆ ಅಂತ ನನ್ಗನ್ಸತ್ತೆ. ಅಂಡ್ ಈ ರೀತಿಯಾದಂಥ ಒಬ್ಬ ಅಪರೂಪದ ಕಲಾವಿದ್ರು, ಎಷ್ಟೋ ಕ್ಷೇತ್ರಗಳಲ್ಲಿ ತಮ್ಮ ಛಾಪನ್ನ ಮೂಡಿಸಿ ಹೋಗಿರುವಂತ ಕಲಾವಿದ್ರು ಬಹುಶಃ ಇನ್ನು ಎಷ್ಟು ವರ್ಷಕ್ಕೆ ಬರ್ತಾರೋ ಮತ್ತೆ ಗೊತ್ತಿಲ್ಲ. ಆ ನಾನು ಯಾವಾಗ್ಲೂ ಅವ್ರಿಗೆ ಹೇಳ್ತಾ ಇರ್ತಾ ಇದ್ದೆ, ನಿಮ್ಮ ಏನ್ ಗುಟ್ಟು ನೀವು ಈ ತರ, ನಾನ್ ಚಿಕ್ಕ ಹುಡುಗಿದ್ದಾಗಿಂದ ನೋಡಿದಾಗ್ಲೂ ನೀವು ಹಿಂಗೆ ಇದೀರಲ್ಲ ಅಂತ, ಈಗ್ಲೂ ನಮ್ಗೆ ಹಂಗೆ ಕಾಣಿಸ್ತಾ ಇದ್ರೆ ಯಾವುದೇ ತರ ವ್ಯತ್ಯಾಸ ಇಲ್ಲ. ಅಪರ್ಣಕ್ಕ ಹಾಗೆ ಇದಾರೆ, ಯಾವಾಗ್ಲೂ ನಮ್ಮ ಮನ್ಸಲ್ಲಿ ಹಂಗೆ ಇರ್ತಾರೆ. ಅಂಡ್ ಆಂಕರಿಂಗ್ ಅನ್ನೋ ಒಂದು ಆ ಕ್ಷೇತ್ರ ಏನಿದೆ, ಆ ಆ ಕ್ಷೇತ್ರಕ್ಕೊಂದು ಸ್ಟಾರ್ ವ್ಯಾಲ್ಯೂ ಅಂತ ಏನಾದ್ರು ತಂದ್ಕೊಟ್ಟಿದ್ರೆ ಅದು ಖಂಡಿತವಾಗ್ಲೂ ಅಪರ್ಣಕ್ಕನೇ. ಆ, ನಾವ್ ಯಾವತ್ತಿಗೂ ಅವ್ರನ್ನ ನೆನ್ಸ್ಕೊಂತಾ ಇರ್ತೀವಿ. ಅವ್ರ ಮಾತುಗಳು, ಅವರು ಆಂಕರಿಂಗ್ ಮಾಡ್ತಾ ಇದ್ದಂತಹ ರೀತಿ ಎಲ್ಲ ಈಗ್ಲೂ ನಮ್ ಕಿವಿನಲ್ಲಿ ಹಂಗೆ ನೆನ್ಪಲ್ಲಿ ಇರತ್ತೆ. ಯಾವತ್ತಿಗೂ ಅವ್ರು ನಮ್ ನೆನ್ಪಲ್ಲಿ ಇರ್ತಾರೆ. ಜೊತೆಲಿ ನಮ್ ಜೊತೆ ಜಾಸ್ತಿ ಆಪ್ತವಾಗಿದ್ದಿದ್ದು ಸಂಗೀತನ ತುಂಬಾನೇ ಇಷ್ಟಪಡ್ತಾ ಇದ್ರು. ಆ singers ಅಂದ್ರೆ ಬಹಳ ಜಾಸ್ತಿ ಪ್ರೀತಿ ಇತ್ತು. ಆ ಆ ಒಂದು ವಿಷಯನ ನಾನು ಯಾವತ್ತಿಗೂ ಮರೆಯಕ್ಕಾಗಲ್ಲ. ಆಮೇಲೆ ಈ ಹಾಡನ್ ಹಾಡಿ, ಆ ಹಾಡನ್ ಹಾಡಿ, ಈ ಭಾವಗೀತೆನ ಹಾಡಿ, ಆ, ನಿಮ್ಮ ಆ ಸಾಂಗ್ನ ಹಾಡಿ ಅಂತ ಹಾಡಿಸ್ತಾ ಇದ್ರಲ್ಲ, ಅದನ್ನ ಯಾವತ್ತಿಗೂ ನಾವು ಮರೆಯಕ್ಕಾಗಲ್ಲ, ಯಾವತ್ತಿಗೂ ನೆನ್ಪಲ್ಲಿ ಇರ್ತಾರೆ.